ನೀವ್ರಿ ಮೌಶಿ?
ಹಾ ವೈನಿ, ನಾನೇ ಇದ್ದೀನಿ.
ಈಗ ಬಂದಿರಿ?
ರಕ್ಷಾ ಬಂಧನದಲ್ಲ, ಅಣ್ಣಾಗ ರಾಖಿ ಕಟ್ಟಿ ಆಮೇಲೆ ಎಂಟು ದಿನ ಇದ್ದು ಹೋಗ್ಬೇಕಂತ ಹೇಳಿ ಬಂದಿನ್ರಿ.
ಎಂಟು ದಿನ ಇರೋರಿದ್ದೀರಿ? ಹ್ಮ್, ಬರ್ರಿ ಒಳಗ್ ಬರ್ರಿ. ಬರ್ಲಿ ಮೌಶಿ, ಕುಂಡ್ರಿ.
ಮತ್ತ ವೈನಿ, ಅಣ್ಣ ಎಲ್ಲದಾನ್ರಿ?
ನಿಮ್ಮ ಅಣ್ಣ ರೀ ಅದಾರಲ್ರಿ ಒಳಗ, ಕರಿತೀನಿ ತಡೀರಿ. ಅಲ್ಲಿ ಹೊರಗ ನಿಮ್ ತಂಗಿ ಬಂದಾಳ, ನನಗರಿ ಮಾಡಿ ಮಾಡಿ ಸಾಕಾಗ್ಯದ ನೋಡ್ರಿ. ಮಾದ್ರಾಗ ಎಂಟು ದಿನ ನಿಂದಿರ್ತಾವ, ನನಗೇನ್ ಆಗುದಿಲ್ಲ ನೋಡ್ರಿ. ಬಂದವ್ರಿಗೆಲ್ಲ ಎಂಟು ದಿನ ಇಪ್ಪತ್ತು ದಿನ ಮಾಡ್ಲಿಕ್ಕಿಲ್ಲ, ಏನ್ ಕೆಲಸಕ್ಕಾಗಿ ನನಗೆ ಸಾಕಾಗಿ ಹೋಗ್ಯದ. ನಂದೇ ನನ್ ನನಗೆ ಮಾಡೋದು ಆಗಲಾಗ್ಯದ. ಆಕಿ ರಕ್ಷಾ ಕಟ್ಲಿಕ್ಕೆ ಬಂದಾಳ, ಆಕಿ ನಿಂದ್ರು ನಿಂದ್ರು ಅಂತ ಹೇಳಿ ಪೋಸ್ಟ್ ಮಾಡೋದಿಲ್ಲ ನೋಡಿ, ಹೇಳ್ತೀನಿ ನಿಮ್ಗೆ. ಆಕಿ ರಾಖಿ ಕಟ್ಟು ಮುಂದೆ ಆಕಿಗೆ ಎಲ್ಲರೂ ಒಂದ್ ಸಾವಿರ ಇಟ್ನಿ, ದೀಡ್ ಸಾವಿರ ಇಟ್ನಿ, ಅಜಬಾತ್ ಮಾಡೋದಿಲ್ಲ, ಹೇಳ್ತೀನಿ ನಿಮಗ. ಹಾ, ಏನ್ರ ಪೋಸ್ಟ್ ಮಾಡಿದ್ರೆ ನನಗ ಆಗ್ಬರಲ್ಲ ನೋಡ್ರಿ, ಹೇಳ್ತೀನಿ. ಹಾ, ಬರ್ರಿ ಹೊರಗ.
ಅರೆ ಅಣ್ಣ ಬಾಕಂದ್ರ ಆರಾಮಿದ್ದಿಲ್ಲ? ಏನಿಲ್ಲ, ರಕ್ಷಾಬಂಧನ ಬತ್ತಲ್ಲ, ಈ ರಾಖಿ ನಿನಗ್ ಕಟ್ಟಿ ಹಂಗ ಒಂದ್ ಎಂಟು ದಿನ ನಿಂತ್ ಹೋಗ್ಬೇಕಂತ ಹೇಳಿ ಬಂದಿದ. ಆದ್ರ ಇವ್ರು ಫೋನ್ ಮಾಡಿದ್ರು, ಹೋತೀನಣ್ಣ ನಾನು, ಅತ್ತಿಗೆ ಆರಾಮಿಲ್ಲ ಅಂತ ಹೇಳಿ ಫೋನ್ ಮಾಡಿದ್ರು, ಅದಕ್ಕ ಹೋತೀನಣ್ಣ. ರೊಕ್ಕ ಬೇಡಣ್ಣ, ರೊಕ್ಕ ಬೇಡ, ರೊಕ್ಕ ಏನ್ ಬೇಡ. ಹದಿನೈದು ದಿನಕ್ಕೊಮ್ಮೆ ಇಲ್ಲಂದ್ರು ತಿಂಗ್ಳಿಗೆ ಒಮ್ಮರೆ ಫೋನ್ ಮಾಡಿ ಈ ತಂಗ್ಯವ್ಗ ಹೆಂಗದಿ ತಂಗ್ಯವ್ವ ಅಂತ ಒಂದ ಒಂದ್ ಮಾತು ಕೇಳೋಣ, ಎಷ್ಟು ಮನ್ಸಿಗೆ ಖುಷಿ ಆತೈತಿ. ಬರ್ತೀನಣ್ಣ, ನಾನು ಬರ್ತೀನತ್ತಿಗೆ.
ಅತ್ತಿಗೆ ಕೈಗೊಂಬೆ ಅಣ್ಣ, ಎತ್ತಿ ಮುತ್ತಾಡಿದ ತಂಗಿ ಮರೆತ. ಅಣ್ಣನ ತೋಳಲಿ ಅಮ್ಮನ ಸುಖವಿದೆ, ಅಣ್ಣನ ಕಣ್ಣಲ್ಲಿ
ವೈನಿ, ವೈನಿ, ಯಾರು
ಕನಸಿ ಆಡು ಮರಿಯ
ನೀಯ? ಶ್ರಾವಣ ತಿಂಗಳದಾಗ ಹೆಣ್ಮಕ್ಳು ದೇವ್ರ ಹೆಸ್ರ ಮೇಲೆ ಬೇಡ್ಕೊಳಕ್ ಬರ್ತಾರ, ಅಕ್ಕಿನೇ ಅದಳ ಅಂತೇಳಿ ತಿಳ್ಕೊಂಡಲ್ಲ. ಏನಿದು ಇಂಥ ಅವತಾರನಾಗ ಬಂದಿದಿ?
ವೈನಿ, ಅಣ್ಣ ಎಲ್ಲದಾನ?
ಹ್ಮ್, ನಿಮ್ಮ ಅಣ್ಣಾಗ ನೀ ಇಟ್ ಅರ್ಜೆಂಟ್ದಾಗ ಕೇಳಾಕತ್ತಿದಿ ಅಂದ್ರ ನಿನ್ನ ಕಷ್ಟನೆಲ್ಲ ಇಲ್ಲೇ ತಗೊಂಡ್ ಬಂದಿದಿ, ನಿನಗ ರೊಕ್ಕ ಬೇಕಾಗ್ಯಾವಂತ ಕಾಣತ್ತ.
ಹ್ಞೂ ವೈನಿ, ಥೋಡೆ ರೊಕ್ಕ ಬೇಕಾಗ್ಯಾವ. ಇವ್ರಪ್ಪಗ ಹಾರ್ಟ್ ಆಪರೇಷನ್ ಅಂತ ಹೇಳಿ ಐವತ್ತು ಸಾವಿರ ಬೇಡ್ಯಾರ ಡಾಕ್ಟ್ರು. ಕೊಳ್ಳನು ಕಿವ್ಯನು ಎಲ್ಲ ಮಾರಿ ಒಂದ್ ಮೂವತ್ತು ಸಾವಿರ ತಯಾರು ಮಾಡೀನಿ. ಇನ್ ಇಪ್ಪತ್ತು ಸಾವಿರ ಮಾತ್ರ ಕಮ್ಮಿ ಬಿದ್ದವು. ಮತ್ತ ದೌಡೆ ನಿಮಗ್ ಹೊಳ್ ಕೊಡ್ತೀನಿ ವೈನಿ.
ನಮ್ಮ ಹಂತಲ್ಲಿ ರೊಕ್ಕ ಏನು ಗಿಡಕ್ ಹತ್ತವೇನು? ಮಕ್ಕಳ ಫೀಸು, ಮನಿ ಖರ್ಚು ಎಲ್ಲ ಯಾರ್ ನೋಡ್ಕೊತಾರ ಇಲ್ಲಿ? ನಿಮ್ಮ ಅಣ್ಣ ಒಬ್ಬನೇ ಅದನ, ಇಲ್ಲೇ ನಾಲ್ಕೈದು ಅಣ್ಣಗಳು ಇಲ್ಲ ನಿನಗ ಬಂದ್ ಬಂದ್ ಇಲ್ಲಿ ಬೇಡ್ಲಿಕ್ಕ.
ವೈನಿ ರೀ, ಮಗಳು ಯಾಕೋ ಭಾಳ ಹಸು ಆಗ್ಯಾವ ಅಲ್ಲಾಗತ್ತದ, ಒಂದಿಟ್ಟು ಅನ್ನ ಇದ್ರ ಕೊಡ್ರಿ.
ಏನು ಅನ್ನ ಬೇಕು? ಇಲ್ಲೇನ್ ಬಕ್ಳಷ್ಟ್ ಮಾಡಿಡಂಗಿಲ್ಲ ನಾವು, ಎಷ್ಟ್ ಬೇಕಷ್ಟ ಮಾಡ್ತೀವಿ ಅಷ್ಟ ತಿಂತೀವಿ. ಅನ್ನಿಲ್ಲ ಏನಿಲ್ಲ, ನಡಿ ಹೊರಗ.
ಹಾಲುಂಡ ತವರೆಂದು ನಿನದೇ ನಿನದೇ ನಿನ್ನ ನೆನಪು ದಿನ ನಮದೇ ಹಾಲುಂಡ.
ಅತ್ತಿ ಊಟ ಯಾಕೆ ಕೊಟ್ಟಿಲ್ಲ?
ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ನಂಬಿದ್ದ ನಗು ಹಿಂದೆ ಇಷ್ಟೊಂದು ವಿಷವಿತ್ತ, ಸತ್ಯ ಕಣೋ, ನಮ್ಮೋರೆ ನಮಗೆ ನಂಜು ಕಣೋ.